ಗುರು, ಯಾರನ್ನ ಕ್ಯಾಪ್ಟನ್ ಮಾಡ್ತೀರಾ? ಫ್ಯಾನ್ಸ್ ಕೇಳ್ತಿರೋ ಪ್ರಶ್ನೆ ಇದು. ಆರ್ ಸಿ ಬಿಲಿ ಕ್ಯಾಪ್ಟನ್ ಆಗೋದು ಯಾರು? ನೀವು ಕೆ ಎಲ್ ರಾಹುಲ್ನ ತಗೊಳ್ಳಿಲ್ಲ, ತಗೊಂಡಿದ್ರೆ ಕ್ಯಾಪ್ಟನ್ ಮಾಡ್ಬೋದಾಗಿತ್ತು. ನಾವು ಕೊಹ್ಲಿನ ಕ್ಯಾಪ್ಟನ್ಸಿ ಮಾಡಿ ಅಂತ ಹೇಳ್ತಾ ಇಲ್ಲ, ಯಾರೂ ಆಪ್ಷನ್ ಇಲ್ಲ ಅಂದರೆ ಕೊನೆಗೆ ಅವರು ಆ ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅನ್ನೋ ರೀತಿ ಮಾತಾಡಿದ್ರಿ mo bobat ಎಲ್ಲರೂ. ಹಾಗಾದರೆ ಕೊಹ್ಲಿಗೆ ಕ್ಯಾಪ್ಟನ್ಸಿ ಕೊಡೋ ಪ್ಲ್ಯಾನ್, ಆ ಫ್ಯಾನ್ಸ್ ಖುಷಿ ಆಗ್ತಾರೆ, ಕೊಹ್ಲಿ ಕ್ಯಾಪ್ಟನ್ಸಿ ಇದ್ದರೆ ಅಗ್ರೆಸಿವ್ ಆಗಿರುತ್ತೆ, ಟೀಮ್ ಸಖತ್ತಾಗಿ ಆಡುತ್ತೆ ಅಂತ. ಆದರೆ ಇನ್ನೊಂದು ನೆನ್ಪಿಟ್ಕೋಬೇಕು, ಕೊಹ್ಲಿ ಕ್ಯಾಪ್ಟನ್ಸಿ ಕೊಡ್ತೀರಾ ಅಂದರೆ ಅವ್ರ ಮೇಲೆ ಆಟೋಮೆಟಿಕ್ಕಾಗಿ ಪ್ರೆಷರ್ ಬಿಲ್ಡ್ ಆಗಿರುತ್ತೆ, ಅವ್ರ ಬ್ಯಾಟಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಆರ್ ಸಿ ಬಿಯಲ್ಲಿ one and only dependable batsman ಅಂದರೆ ಅದು Virat Kohli. ಪ್ರತಿ ಸೀಸನ್ನಲ್ಲೂ ಕೂಡ ಯಾರು ಆಡ್ತಾರೋ ಬಿಡ್ತಾರೋ ಕೊಹ್ಲಿ ಆಡ್ತಾರೆ, ಪಕ್ಕಾ ಆಡೇ ಆಡ್ತಾರೆ. ಅದು ಒಂದು ಮ್ಯಾಚ್ ಆಡಿ ಒಂಬತ್ತು ಮ್ಯಾಚ್ ಆಡ್ದಿರೋ ಬೇರೆ ಪ್ಲೇಯರ್ಸ್ ಥರ ಅಲ್ಲ, ಕೊಹ್ಲಿ ಒಂಬತ್ತು ಮ್ಯಾಚ್ ಆಡ್ತಾರೆ, ಒಂದು ಮ್ಯಾಚ್ ಎಲ್ಲೋ ಆಡಲ್ಲ. ಸೊ ಕೊಹ್ಲಿಗೆ ಕ್ಯಾಪ್ಟನ್ಸಿ ಕೊಟ್ಟರೆ ಅವ್ರ ಮೇಲೆ ಪ್ರೆಷರ್ ಇರುತ್ತೆ, ಅವ್ರನ್ನ ಬ್ಯಾಟಿಂಗ್ ಸಖತ್ತಾಗಿ ಮಾಡಿ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಇನ್ನು ಯಾರ ಮೇಲೆ ಡಿಪೆಂಡ್ ಆಗ್ತೀರಾ? ಇಲ್ಲಿ ಸ್ವಲ್ಪ ಕಷ್ಟ ಆಗ್ತಾ ಇದೆ ಕ್ಯಾಪ್ಟನ್ ಇಲ್ಲದೆ ಇರೋದು. ಕ್ಯಾಪ್ಟನ್ ಇಲ್ಲದೇ ಕೊಹ್ಲಿ ಅವ್ರನ್ನೇ ನಂಬ್ಕೊಂಡ್ರೆ ಬ್ಯಾಟಿಂಗ್ನ ಅವ್ರ ವಿಚಾರದಲ್ಲಿ ನೂರಕ್ಕೆ ನೂರು ಬ್ಯಾಟಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗದೇ ಇರ್ಬೋದು. ಯಾಕೆಂದರೆ ಮೈಂಡಲ್ಲಿ ಯಾವಾಗಲೂ ಆ ವಿಚಾರ ಓಡ್ತಾ ಇರುತ್ತೆ, ಪ್ರೆಷರ್ ಇರುತ್ತೆ, ಇಷ್ಟು ರನ್ ಇದೆ, ಇಷ್ಟು ಸ್ಕೋರ್ ಮಾಡಬೇಕು, ಇಷ್ಟರ ಒಳಗಡೆ ಬೌಲಿಂಗ್ ಕಂಪ್ಲೀಟ್ ಮಾಡಬೇಕು, ಸೊ ಈ ಟಾರ್ಗೆಟ್ನ ಹಿಂಗೆ ಡಿಫೆಂಡ್ ಮಾಡ್ಕೋಬೇಕು, ಇಷ್ಟು ಟಾರ್ಗೆಟ್ ಬೋರ್ಡ್ ಮೇಲೆ ಹಾಕಬೇಕು, ತಲೆಯಲ್ಲಿ ಇದು ಓಡ್ತಾ ಇರುವಾಗ ಬ್ಯಾಟ್ ಮಾಡೋದಕ್ಕೆ ಅದೊಂದು ಪ್ರೆಷರ್ ಇರುತ್ತೆ. ಸೊ ಹಾಗಾಗಿ ಮೊದಲೆಲ್ಲ ಕ್ಯಾಪ್ಟನ್ ಇದ್ದರೂ ಕೊಹ್ಲಿ ಕೂಲಾಗಿ ಬ್ಯಾಟ್ ಮಾಡ್ಕೊಂಡು ಹೋಗ್ತಾಯಿದ್ರು, ಒಳ್ಳೆ ಸ್ಕೋರ್ ಮಾಡ್ತಾಯಿದ್ರು. ಈ ಸಾರಿ ಕ್ಯಾಪ್ಟನ್ಸಿ ಮೆಟೀರಿಯಲ್ ಇದ್ದಿದ್ದನ್ನೆಲ್ಲ ಕೈ ಬಿಟ್ಬಿಟ್ಟು ಈಗ ಕೊಹ್ಲಿ ಮೇಲೆ ಕ್ಯಾಪ್ಟನ್ಸಿ ಭಾರ ಹಾಕ್ತೀರಾ ಅಂತಂದರೆ ಮಿಸ್ಟರ್ ಡಿಪೆಂಡೆಬಲ್ ಯಾರು ಹಾಗಾದರೆ? ರಜತ್ ಪಟಿದಾರ್ ಕಳೆದ ಸೀಸನ್ನಲ್ಲಿ ಐದು ಫಿಫ್ಟಿ ಹೊಡೆದಿದ್ದಾರೆ, ಬಟ್ ಅವ್ರಿಗೆ ಅನುಭವ ಕಡಿಮೆ. ಇನ್ನು ಇಂಡಿಯನ್ ಬ್ಯಾಟರ್ ಅಂತ ಯಾರಿದ್ದಾರೆ? ನೀವು ಯಾರನ್ನ ಕೊಹ್ಲಿ ಲೆವೆಲ್ಗೆ ಎಕ್ಸ್ಪೆಕ್ಟ್ ಮಾಡ್ಬೋದು? ಆ ಮಿಡ್ಲ್ ಆರ್ಡ್ರಲ್ಲಿ ಅಥವಾ ಓಪನಿಂಗ್ ಆರ್ಡ್ರಲ್ಲಿ ಎಲ್ಲ ಭಾರ ಅಂತ ಹೆಗಲ ಮೇಲೆ ಹಾಕ್ಕೊಂಡು ಇಡೀ ಟೀಮ್ನ ತೊಗೊಂಡೋಗೋಂಥದ್ದು ಗೊತ್ತಿಲ್ಲ. ಆರ್ ಸಿ ಬಿ ಎಡವಟ್ಟು ಮಾಡ್ಕೊಂಡಿದೆ ಕ್ಯಾಪ್ಟನ್ಸಿ ವಿಚಾರದಲ್ಲಿ. ಜಸ್ಟ್ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ರೆ, ಹದಿನಾಲ್ಕು ಕೋಟಿ ಕೊಟ್ಟಿದ್ರೆ ನಮ್ಮ ಕೆ ಎಲ್ ರಾಹುಲ್, ನಮ್ಮ ಕರ್ನಾಟಕ ಲಯನ್ ಎಂಟ್ರಿ ಕೊಡ್ತಾ ಇದ್ರಲ್ಲ, ಎಂಥ ಎಡವಟ್ಟು ಮಾಡ್ಕೊಂಡ್ಬಿಟ್ರಿ. ಆರ್ ಸಿ ಬಿ ಎಡವಟ್ಟು ಮೇಲೆ ಎಡವಟ್ಟು ಮಾಡ್ಕೊಳ್ಳೋದು ಸಹಜ. ಈಗೇನೋ ಒಂದು ಆ್ಯಾವ್ರೇಜ್ ಆಗಿರೋ ಟೀಮ್ನ ಬಿಲ್ಡ್ ಮಾಡಿದ್ದೀರ. ನಾನು ಬೆಸ್ಟ್ ಟೀಮ್ ಅಂತ ಹೇಳಲ್ಲ, ಆ ಟೀಮ್ ಎಲ್ಲ ರೀತಿಲೂ ಏನು ಅಪ್ ಟು the mark ಅನ್ನೋದು ಕಾಣಿಸ್ತಾ ಇಲ್ಲ. ಅದರಲ್ಲೂ ಕ್ಯಾಪ್ಟನ್ಸಿ ಇಲ್ಲದೇನೆ ಕೊಹ್ಲಿ ಕೈಗೆ ಕ್ಯಾಪ್ಟನ್ಸಿ ಕೊಡ್ತೀರಾ ಅಂದರೆ ಅಗ್ರೆಸಿವ್ ಆಗಿರುತ್ತೆ, ಅದನ್ನು ನೋಡ್ಬೋದು ನಾವು, ಚೆನ್ನಾಗಿರುತ್ತೆ. ಬಟ್ ಮೂವತ್ತೈದು ಮೂವತ್ತಾರರ ಏಜಲ್ಲಿ ಕೂಡ ಅಗ್ರೆಸಿವ್ ಆಗಿರಿ ಅಂದರೆ ಕೊಹ್ಲಿ ಕೂಡ ಈಗ ಸ್ವಲ್ಪ ಕೂಲ್ ಕೂಲ್ ಆಗಿದ್ದಾರೆ. ಅಗ್ರೆಷನ್ ಅವ್ರ ನೇಚರಲ್ಲೇ ಇದ್ದರೂ ಕೂಡ ಬೈ ಏಜ್ ಅದು ಕಡಿಮೆ ಆಗುತ್ತೆ. ಸೊ ಗೊತ್ತಿಲ್ಲ, R C B captaincy ವಿಚಾರದಲ್ಲಂತೂ ಖಂಡಿತ ಸ್ವಲ್ಪ ಬೆಸ್ಟ್ ಒಬ್ಬ ಕ್ಯಾಪ್ಟನ್ಸಿ ಮೆಟೀರಿಯಲ್ನ ಚೂಸ್ ಮಾಡಬೇಕಿತ್ತು ಅಂತ ಅನಿಸ್ತಾ ಇದೆ.